ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಎನ್ನುವ ಮಾತನ್ನ ನೀವು ಕೇಳಿದ್ದೀರಾ ಅಲ್ವಾ? ಅಂದ್ರೆ ಅದರರ್ಥ ಮಾತನಾಡುವಾಗ ತುಂಬಾ ಜಾಗರೂಕರಾಗಿರಬೇಕು. ಅದರಲ್ಲೂ ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡವರಂತೂ ತುಂಬಾ ತುಂಬಾ ಜಾಗರೂಕರಾಗಿರಬೇಕು. ಕೆಲವೊಮ್ಮೆ ತಮಾಷೆನೂ ಸೀರಿಯಸ್ ಆಗಿ ವಿವಾದಕ್ಕೆ ಕಾರಣವಾಗುವುದುಂಟು. ಇದೀಗ ಇಂಥದ್ದೇ ಸಂದರ್ಭದಲ್ಲಿ ಮೆಗಾಸ್ಟಾರ್ Chiranjeevi ಇದ್ದಾರೆ. ತೆಲುಗು ಚಿತ್ರರಂಗದ ದಿಗ್ಗಜ ಟಾಲಿವುಡ್ನ ಮೆಗಾಸ್ಟಾರ್ Chiranjeevi ತಿಳಿದೋ ತಿಳಿಯದೆ ಆಡಿದ ಮಾತಿನಿಂದ ವಿವಾದಕ್ಕೆ ಸಿಲುಕಿಕೊಂಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗೆ ಕಾರಣವಾಗಿದ್ದಾರೆ. ಹೌದು, ಬ್ರಹ್ಮ ಆನಂದಂ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ಕಾರ್ಯಕ್ರಮಕ್ಕೆ ನಟ Chiranjeevi ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಈ ವೇಳೆ ವೇದಿಕೆಯಲ್ಲಿ ಮಾತಾಡಿದ ಚಿರು, ನಾನು ಮನೆಯಲ್ಲಿದ್ದಾಗ ಮಕ್ಕಳೊಟ್ಟಿಗೆ ಇದ್ದೇನೆ ಎನಿಸುವುದಿಲ್ಲ, ಬದಲಿಗೆ ಲೇಡೀಸ್ ಹಾಸ್ಟೆಲ್ನ ವಾರ್ಡನ್ ಆಗಿದ್ದೇನೆ ಅನಿಸುತ್ತೆ ಎಂದು ತಮಾಷೆ ಮಾಡಿದ್ರು. ಮುಂದುವರೆದು ಮಾತನಾಡಿದ Chiranjeevi, Ramcharan ಗಂಡು ಮಗುವಿಗೆ ಜನ್ಮ ನೀಡಲಿ ಎಂಬುದು ನನ್ನ ಬಯಕೆಯಾಗಿತ್ತು. ನಮ್ಮ ತಲೆಮಾರನ್ನ Ramcharan ಮಗ ಮುಂದೆ ತೆಗೆದುಕೊಂಡು ಹೋಗ್ಲಿ ಎಂಬುದು ಉದ್ದೇಶವಾಗಿತ್ತು. ಆದರೆ ರಾಮ್ಚರಣ್ಗೆ ಮಗಳೆಂದ್ರೆ ಪಂಚಪ್ರಾಣ. ಹಾಗಾಗಿ Ramcharan ಮತ್ತೊಂದು ಹೆಣ್ಣು ಮಗುವಿಗೆ ತಂದೆ ಆಗ್ತಾನೇನೋ ಎಂಬ ಭಯ ಇದೆ. ರಾಮ್ಚರಣ್ಗೆ ಎರಡನೇ ಮಗು ಬೇಕು, ಅದು ಗಂಡು ಮಗು ಬೇಕು ಎಂದು ಹೇಳಿದ್ದೀನಿ. ಆ ಮೂಲಕ ನಮ್ಮ ಲೆಗಸಿ ಮುಂದುವರಿಸಬೇಕು ಎಂದು ಹೇಳಿದ್ದಾರೆ ಚಿರು. Chiranjeevi ನೀಡಿದ ಇದೇ ಹೇಳಿಕೆ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ಅಂದಹಾಗೆ Chiranjeevi ಗೆ ಶ್ರೀಜಾ ಕೊನೇಡೇಲ ಹಾಗೂ ಸುಷ್ಮಿತಾ ಕೊನೇಡೇಲ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಶ್ರೀಜಾಗೆ ನವಿಷ್ಕ ಹಾಗೂ ನಿವೃತ್ತಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು, ಸುಷ್ಮಿತಾಗೂ ಕೂಡ ಸಮರ ಹಾಗೂ ಸಮಿತಾ ಎಂದು ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. Ramcharan ಪತ್ನಿ ಉಪಾಸನಾ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ರು. ಅಂದ್ರೆ ಮನೆಯಲ್ಲಿ ಬರೀ ಹೆಣ್ಣು ಮಕ್ಕಳಿದ್ದಾರೆ ಎನ್ನುವ ಕಾರಣಕ್ಕೆ ನಟ Chiranjeevi ಹೀಗೆ ಹೇಳಿರಬಹುದು. ತಮಾಷೆಗೆ ಆಡಿದ ಮಾತಿನಿಂದ ಈಗ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ ಮೆಗಾಸ್ಟಾರ್.